ಓಕೆ ಫ್ರೆಂಡ್ಸ್, ನಾನಿವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ ಯೂಟ್ಯೂಬ್ನಲ್ಲಿ ವೀಡಿಯೋ ಅಪ್ಲೋಡ್ ಮಾಡುವುದು ಹೇಗೆ ಅಂತ. ಫಸ್ಟಲ್ಲಿ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಇದೆ ನೋಡಿ, ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ ನಂತರ ನೀವು ಯಾವ ವೀಡಿಯೋ ಸೆಲೆಕ್ಟ್ ಮಾಡಬೇಕು ಆ ವೀಡಿಯೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡಿದ್ದಾದ ನಂತರ okay friends, select okay select ಮಾಡ್ಕೊಂಡಿದ್ದಾದಮೇಲೆ ಈ ಥರ ಬರುತ್ತೆ. ಈ ಥರ ಬಂದಾದಮೇಲೆ ನೆಕ್ಸ್ಟ್ ಅಂತ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ರೈಟ್ ಸೈಡಲ್ಲಿ ಆ ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಫಸ್ಟು ಟ್ಯಾಕ್ಸ್ ಹಾಕಬೇಕಾಗುತ್ತೆ. ಟ್ಯಾಕ್ಸ್ ಅಂದರೆ ನಿಮ್ಮ ವಿಡಿಯೋ ಬಗ್ಗೆ ಹಾಕಿ, ಬೇರೆ ಏನೂ ಹಾಕಬಾರ್ದು. ಏನು ಸರ್ಚ್ ಮಾಡಿದ್ರೆ ನಿಮ್ಮ ವಿಡಿಯೋ ಬರೋ ಹಾಗೆ. ನೆಕ್ಸ್ಟ್ ಫ್ರೆಂಡ್ಸ್, ಡಿಸ್ಕ್ರಿಪ್ಷನ್ ಆ್ಯಡ್ ಡಿಸ್ಕ್ರಿಪ್ಷನ್ಗೆ ಹೋಗಿ, ಹೋದ ನಂತರ ಅಲ್ಲೇ ಅದೇ ಥರ ಸೇಮ್ ಅದೇ ಥರ ಸರ್ಚ್ ಮಾಡಿ. ನಾನು ಸುಮ್ಮನೆ ಕಾಪಿ ಮಾಡ್ತಾಯಿದ್ದೀನಿ, ನೀವೇ ಕಾಪಿ ಮಾಡೋ ಹಂಗಿದ್ರೆ ನಿಮ್ಗೆ ತೋರ್ಸೋಕ್ಕೋಸ್ಕರ ನೀವು ಕಾಪಿ ಮಾಡಿ ಹಾಕ್ಕೋಬೋದು. ನೀವೇನು ವೀಡಿಯೋ ಮಾಡಿರ್ತೀರೋ ಅದ್ರ ಬಗ್ಗೆ ಇರಬೇಕು ಫ್ರೆಂಡ್ಸ್, ಬೇರೆ ಏನೂ ಇರಬಾರ್ದು. ಸರ್ಚ್ ಮಾಡಿದ ತಕ್ಷಣ ನಿಮ್ಮ ವೀಡಿಯೋ ಬರೋ ಹಾಗೆ. ಬಂದಾದಮೇಲೆ ಬಂದಾದ ನಂತರ ಇಲ್ಲಿ add to play play list ನಿಮಗೆ ಡನ್ನಲ್ಲಿರಬೇಕು ಫ್ರೆಂಡ್ಸ್. ಆವಾಗಲೇ ನೀವು ಹಾಕೋ ವೀಡಿಯೋ ತುಂಬ ಚೆನ್ನಾಗಿ ವೈರಲ್ ಆಗೋದು. ಓಕೆ, ಅದಾದ ನಂತರ ವೀಡಿಯೋಸ್ ಎಲ್ಲಿ ಹೋಗ್ತಿದೆ ಅಂತ ನಿಮ್ಗೆ ಚೆಕ್ ಮಾಡೋಕ್ಕೋಸ್ಕರ ಈಗ ವೈ ಟಿ ಸ್ಟುಡಿಯೋ ಅನ್ನೋ ಒಂದು ಆ್ಯಪ್ ಬರುತ್ತೆ. ಈ ಥರ ಆ್ಯಪ್ ಬರುತ್ತೆ. ಆ್ಯಪ್ ಇನ್ಸ್ಟಾಲ್ ಮಾಡಾದ ನಂತರ ಈ ಥರ ಓಪನ್ ಆಗುತ್ತೆ. ಓಪನ್ ಆದ ನಂತರ ಇಲ್ಲಿ ಬರುತ್ತೆ, ನೀವು ವಿಡಿಯೋ ಅಪ್ಲೋಡ್ ಮಾಡಿರೋ ವಿಡಿಯೋ ಇಲ್ಲಿ ತೋರಿಸುತ್ತೆ ನೋಡಿ ಫ್ರೆಂಡ್ಸ್ ನಿಮಗೆ. ಇಲ್ಲಾಂದರೆ ನೀವು ಯೂಟ್ಯೂಬಲ್ಲೂ ಕೂಡ ಚೆಕ್ ಮಾಡ್ಕೋಬೋದು. ಅದು ನಾನು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್, ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತು ಹೊಸ ರೂಲ್ಸ್ ಬಂದಿದೆ ಫ್ರೆಂಡ್ಸ್, ಇದು ಸೆಟ್ ಆ್ಯಡ್ ಸೀನ್ಸ್ ಅಂದರೆ that is. Okay friends, ಈಗ ಪೆನ್ಸಿಲ್ ಮೇಲೆ ಪೆನ್ಸಿಲ್ ಪೆನ್ಸಿಲ್ ಮಾರ್ಕ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ ನಂತರ ಅಲ್ಲಿ ತಂಬೆಲ್ ಹಾಕುವುದು. ಇದು ತಂಬೆಲ್ ಅಂದರೆ ನೀವು ಮೊದಲೇ ರೆಡಿ ಮಾಡ್ಕೊಂಡಿರಬೇಕು. ರೆಡಿ ಮಾಡ್ಕೊಂಡು ಇದ್ದಂತಹ ಅಲ್ಲೊಂದು ಫೋಟೋನ ಕ್ಲಿಕ್ ಮಾಡಿದ ನಂತರ ಅಲ್ಲಿ ಬರುತ್ತೆ ಡನ್ ಅಂತ ಬರುತ್ತೆ ರೈಟ್ ಸೈಡಲ್ಲಿ ಮೇಲೆ. ಅದು ಡನ್ ಅಂತ ಕ್ಲಿಕ್ ಮಾಡಿದಾದಮೇಲೆ ಈ ಥರ ಬರುತ್ತೆ. ಅದ್ಮೇಲೆ ಇನ್ನೊಂದ್ಸಲ ಡನ್ ಅಂತ ಕೊಟ್ಬಿಟ್ರೆ ನಿಮ್ಮ ವೀಡಿಯೋ ಅಪ್ಲೋಡ್ ಆಗಿಬಿಡುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸಾರಿ ನಾನು ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ. ಅಲ್ಲಿ ಅದು ಕಿಡ್ಸ್ ಅಂತ ಬರ್ತಲ್ಲ ಬರುತ್ತಲ್ಲ, ಅದು ನೀವು ಚಿಕ್ಕ ಮಕ್ಕಳಿಗಾಗಿ ವೀಡಿಯೋ ಮಾಡ್ತಿದ್ರೆ ಎಸ್ ಅಂತ ಕೊಡಿ, ಇಲ್ಲ ಎಲ್ಲರೂ ನೋಡ್ಬೋದು ಅಂದರೆ ನೋ ನೋ ಮೋರ್ ಕಿಡ್ಸ್ ಅಂತ ಕೊಡಿ ಫ್ರೆಂಡ್ಸ್. Okay, bye friends.